ನಾನು ದಿನೇಶ್ ಶೆಟ್ಟಿ ಅಂತ ಅಶೋಕ್ ಭಟ್ರಲ್ಲ ಉಜಿರೆ ಹೌದು ನಾನ್ ದಿನೇಶ್ ಶೆಟ್ಟಿ ಅಂತ ಬಾಂಬೆ ನಿಮ್ದು ಒಳ್ಳೆ ಕಾರ್ಯಕ್ರಮ ಹಿಂದೂ ಸಂರಕ್ಷಣೆ ನಿನ್ನೆ ಮಾಡಿದ ಒಳ್ಳೆ ಕಾರ್ಯಕ್ರಮ ಭಟ್ರೆ ನಾಲ್ಕು ನಾಲ್ಕು ದಿವಸ ಫೋನ್ ಮಾಡಿದೆ ಬೆಳಿಗ್ಗೆ ಅಂತ ಬಾರಿ ಒಳ್ಳೆ ಕಾರ್ಯಕ್ರಮ ನಿಮ್ದು ಅದು ಯಾಕಂದ್ರೆ ಮಾಡಲೇಬೇಕಾದ್ ಯಾಕಂದ್ರೆ ಧರ್ಮದಲ್ಲಿ ಧರ್ಮ ಹಿಂದೂ ಧರ್ಮ ಅಲ್ವಾ ಗೊತ್ತಾಯ್ತಾ ಹೇಳಿ ಅಲ್ಲ ಓ ಅದೇ ತಗೊಂಡು ಸರಿ ಹೇಳಿ ಕೇಳಿ ಆಮೇಲೆ ಹಿಂದೂ ಧರ್ಮದಲ್ಲಿ ಮುಖ್ಯವಾದದ್ದು ಹಿಂದೂ ಧರ್ಮದಲ್ಲಿ ಕುಲದಲ್ಲಿ ಕುಲ ಅಂದ್ರೆ ಬ್ರಾಹ್ಮಣ ಕುಲ ಅದಕ್ಕೆ ನೀವು ನಿಮ್ಮ ಹತ್ರ ಫೋನ್ ಮಾಡಿ ನೀವು ಯಾವ ವಿಷಯವನ್ನು ಹೇಳಲಿಕ್ಕೆ ಫೋನ್ ಮಾಡಿದ್ದೇಳಿ ಅದ್ರಲ್ಲಿ ಇಂಟ್ರೊಡಕ್ಷನ್ ಆಯ್ತು ನೇರ ವಿಷಯಕ್ಕೆ ಬನ್ನಿ ಅದು ತೂರ್ಕ ಅಲ್ಲ ನೀವು ಅವನು ರಾಕೇಶ್ ಶೆಟ್ಟಿ ಆ ಮನೆ ಅವಾಚ್ಯ ಶಬ್ದಗಳಿಂದ ಬೈಟಲ್ಲ ನೀವು ಆ ವೇದಿಕೆಯಲ್ಲಿದ್ದಿರು ವಿಷಯ ನಮ್ಮ ವಿಷಯ ಹೇಳಿ ನೀವು ಆ ಒಂದು ತಾಂತ್ರಿಕ ಬಟ್ಕರೆ ಸರ್ ನಾನು ಹೋಗಿ ಹೊರಕ್ಕೆ ಮಾಡಬೇಕು ನೀ ನೀವು ಅಲ್ಲ ನಾನು ನಾನು ಹೇಳುದನ್ನು ಕೇಳುವ ತಾಳ್ಮೆ ಇಂತಾ ನಿಮಗೆ ಹೇಳಿ ನೀವು ಹೇಳಿ ಅಲ್ಲಂದ್ರೆ ನಾನು ಹೇಳ್ತೀನಿ ನಾನು ಹೇಳಿದು ಅಲ್ಲಲ್ಲ ನೀ ಬನ್ನಿ ನಿಮಗೆ ನನಗೆ ನಿಮ್ಮಂತ ದ್ವೇಷ ಉಂಟು ಬಟ್ರೆ ಒಂದ್ ನಿಮಿಷ ನೀವು ಹೇಳೋದೆಲ್ಲ ನಾನು ಹೇಳ್ತೀನಿ ಅದಾದ್ರ ಮೇಲೆ ನಾನು ಹೇಳಿದು ನೀವು ಕೇಳಬೇಕು ಅಷ್ಟೇ ಸರಿ ಆ ನಾನು ಹೇಳುವುದು ಹೇಳಿ ಸೌಜನ್ಯ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ನಾನು ಹಿಂದೆ ಹೇಳಿದ ಎಲ್ಲಾ ನನ್ನೊಂದು ಐದಾರು ಧರ್ಮ ಸಂಸ್ಥಾಪನಾರ್ಥ ಎಂಬ ಹೇಳಿಲ್ಲ ಇಂಟ್ರಕ್ಷನ್ ಹೊಸ ನಾನು ಹೆಸರು ಹೇಳಿಲ್ಲ ಒಂದು ಮುದ್ದು ಅರಳುವ ಸ್ಥಿತಿಯಲ್ಲಿರುವ ಹೊಸ ಅಧ್ಯಾಯ ಸಿಗಬೇಕು ಅಂತ ಉದ್ದ ಕೋಯಿದ್ದೇನೆ ನನ್ನ ಒಂದೇ ವಿಷಯ ಈ ಪ್ರಕರಣದಲ್ಲಿ ನಾವು ನ್ಯಾಯಾಲಯದಲ್ಲಿ ನ್ಯಾಯ ಕೇಳಬೇಕು ಅದಕ್ಕೆ ಪ್ರೊಸೀಜರ್ ಉಂಟು ಕೋರ್ಟಿನಲ್ಲಿ ಹೋದ ಹೋದಲ್ಲಿ ಧರ್ಮಸ್ಥಳವನ್ನು ಹೆಗ್ವರನ್ನು ಹೆಗ್ಡೆಯ ಕುಟುಂಬವನ್ನೇ ಬೈತಾ ಹೋಗ್ತಾರೆ ಅಂದ್ರೆ ಹ ಅದು ಒಂದು ವಿಷಯ ಅಲ್ಲ ದಿನೇಶ್ ಅಂದ್ರೆ ಸರಿ ಕೆಲವು ಉತ್ತರ ಕೊಡ್ತೇನೆ ಸರಿ ಅಲ್ಲಲ್ಲ ನೀವು ಉತ್ತರ ಕೇಳಿದ್ದಾರ ನಿನ್ನತ್ರ ನನಗೆ ನಿಮ್ಮ ಉತ್ತರ ಸಮರ್ಥನೆಯೂ ಬೇಡ ನೀವ್ ಫೋನ್ ಮಾಡಿದ್ರೆ ನಾನು ನಿಮ್ಗೆ ಫೋನ್ ಮಾಡ್ತೇನೆ ಅಲ್ಲ ನಾನು ಹೆಡ್ ಡೈಲರಿ ಮಾಡಿದ್ದಾರೆ ನೀವ್ ಹೇಳಿದ್ದು ಕೋರ್ಟ್ ಅಲ್ಲಿ ಕೋರ್ಟ್ ಯಾವ್ದಕ್ಕೂ ಕೋರ್ಟ್ ಇದೆ ಸಿಬಿಐ ತನಿಖೆ ಏನ್ ಮಾಡಿದೆ ಸರ್ ಬಟ್ ಸಿಬಿಐ ತನಿಖೆ ನಿರಾಪರ ಸಮಯ ಫೋನ್ ಅಲ್ಲಿ ತಾಳ್ಮೆ ಇಲ್ಲ ನೀವೊಂದು ಯಾಕಂದ್ರೆ ಅದು ತುಂಬಾ ನೀವು ನೋಡಿದ್ರೆ ನಿಮ್ಗೆ ಇಲ್ಲಿ ವರ್ತಮಾನ ಇಲ್ಲಿಯ ಸಂಗತಿ ಗೊತ್ತಿಲ್ಲ ನಿಮ್ಗೆ ನೀವು ಇದನ್ನು ಕೇಳಿ ಭಾಷಣ ಭೀಷಣ ಮೊಬೈಲ್ ನೋಡಿದೆ ಬೊಂಬೆಲಿ ನೋಡಿದೆ ಬಾಳೆಹಣ್ಣ ಕಳಿಸ್ತಿದ್ರು ನಿಮ್ಗೆ ಸನ್ಮಾನ ಎಲ್ಲ ಮಾಡಿದ್ದು ನಾವು ಬಂದಿದ್ವಿ ನಿಮ್ಗೆ ವೇದಿಕೆ ಬಂದಿದ್ವಿ ನೀವು ನಮ್ದು ನಾವು ನಿಮ್ಮನ್ನ ನೋಡಿದ್ರೆ ಅಷ್ಟೇ ಸನ್ಮಾನ ಸನ್ಮಾನೇಶ್ ನಾನು ಹೇಳುದು ಈ ಪ್ರಕರಣದ ಕುರಿತಾಗಿ ನಾನು ಹೇಳುದು ನನ್ನ ಸನ್ಮಾನ ಅಕ್ಕೇ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ನಾನು ಎಂತ ಪ್ರಕರಣ ಕುರಿತಾಗಿ ಮಾತಾಡ್ತೀನಿ ಅಕ್ಕೇ ನೀವು ಖಾಲಿ ನೀವು ಹೇಳದಕ್ಕೆ ಅದನ್ನೇ ಕೇಳ್ತೀನಿ ನೀವ್ ಹೇಳಿದ್ರಿ ಧರ್ಮಸಾದ್ ಬಗ್ಗೆ ವೀರೇಂದ್ರ ಬಗ್ಗೆ ಮತ್ತೆ ಇದು ಸರ್ಕಾರಿ ಕೋರ್ಟ್ ಬಗ್ಗೆ ಮಾತಾಡ್ತೀನಿ ಅಕ್ಕೇ ಉದಾಹರಣೆ ನಾನ್ ನಿಮ್ಗೆ ಕೊಡ್ತೀನಿ ಸರ್ಕಾರಿ ಕೋರ್ಟ್ ಅಂದ್ರೆ ಓಕೆ ನಾನು ಹೋಗ್ತೇನೆ ಕೋರ್ಟ್ ಅಲ್ಲಿ ಇದು ಅಂದ್ರೆ ಕೋರ್ಟ್ ಅಲ್ಲಿ ಅವರಿಗೆ ಹೋಗ್ಲಿಕ್ಕೆಲ್ಲ ಯಾಕಂದ್ರೆ ಕೋರ್ಟ್ ಅಲ್ಲಿ ನಾವ್ ಏನು ಇದು ಗೌರ್ಮೆಂಟ್ ಕೊಡಲಿ ಒಂದು ಒಮ್ಮೆ ತನಿಖೆಗೆ ಸರ್ಕಾರ ಕೊಡ್ಲಿ ಆಮೇಲೆ ಯಾರು ಏನು ಎಂತ ಅಂತ ಎಲ್ಲ ಹೊರಗೆ ಬಿಡ್ತೀವಿ ಒಂದು ವಿಷಯ ಎರಡನೇ ವಿಷಯ ಏನಂದ್ರೆ ಎರಡನೇ ವಿಷಯ ಏನಂದ್ರೆ ಧರ್ಮಸ್ಥಳ ಧರ್ಮಾಧಿಕಾರಿ ಹಾಳಾಗಬೇಕು ಅಲ್ಲ ವೀರ ಧರ್ಮಸ್ಥಳ ದೇವರನ್ನು ಯಾರು ಬಂದ್ರಲ್ಲ ನಿಮ್ಮ ವೇದಿಕೆಯಲ್ಲಿ ನಿನ್ನೆ ವೇದಿಕೆಯಲ್ಲಿ ಧರ್ಮಸ್ಥಳದಲ್ಲಿ ದೇವರು ಕಲ್ಲಾಜಿಯವರನ್ನ ನಂಬುದಿಲ್ಲ ಅಣ್ಣಪ್ಪ ಕಲ್ಲಾಗಿದಾರ ನಾನ್ ನಂಬುದಿಲ್ಲ ನಾನು ನಿಜವಾದ ಭಕ್ತ ನಡೆದಾಡುವ ಜೀವಂತವಾಗಿರುವ ಮನುಷ್ಯನನ್ನೇ ಮಂಜುನಾಥನ ಕಾಣುತ್ತೇನೆ ಅಂತ ಹೇಳಿದ ರಾಜ್ಯ ಶಕ್ತಿ ಅಲ್ಲ ಅದ ಅವರ ವಿಷಯ ನೀವ್ ನೀನು ಆ ವೇದಿಕೆಯಲ್ಲಿ ಇಟ್ಲಿ ಬಟ್ರ ನಿಮ್ಗೆ ಹೇಳ್ಬೋದು ಅಲ್ಲ ನೀವು ಧರ್ಮ ಸಂರಕ್ಷಣೆ ಅಂದ್ರೆ ಎಂತ ಬಡ್ರಿ ಕಾಮಂದ್ರಾಮ ಅಂದ್ರೆ ಅವನಿಗೆ ಕಾಮಂದನೇ ಹೇಳ್ಬೇಕು ಅವನು ಕಾಮಂದನೇ ಅವನು ನಾನು ಹೇಳ್ತೀನಿ ಬಡ್ರ ಅವನು ಕಾ ಅವನು ಕಾಮಂದನೆ ಯಾರು ನೀವ್ ಯಾರನ್ನ ಹೇಳಿದ್ದು ಈಗ ನೀವ್ ಹೇಳುದು ಈಗ ನೀವ್ ಯಾರ ಹೇಳುದು ಹೇಳಿದ್ದು ಈಗ ಹೇಳಿ ನೀವ್ ಯಾರನ್ನ ಹೇಳುದು ಈಗ ನಾನು ಹೇಳಿದ್ದು ನಿನ್ನೆ ರಾಕೇಶ್ ಶೆಟ್ಟಿ ಮಾತಾಡಿದಲ್ಲ ಅವನ ಹೇಳಿಕೆ ನಾನು ನಾನು ಇನ್ನೊಂದು ವೇದಿಕೆ ಭಾಷಣವನ್ನು ಕೇಳಿ ನೀವು ಹೇಳೋ ಕೇಳಿ ನನ್ನ ನಮ್ಮ ನಿನ್ನೆದ್ದು ಕೇಳಬೇಡಿ ಇದನ್ನ ಬಂದಿ ನೀವು ಅಂದ್ರೆ ನಿನ್ನೆ ಅಂದ್ರೆ ನೀವು ಆ ವೇದಿಕೆಯಲ್ಲಿ ನೀವು ಇದ್ದೀರಾ ಇಟ್ಟಿರಿ ಮರ್ಯಾರೆ ನಾನು ಹೇಳುದ ಯಾವುದೇ ವೇದಿಕೆ ಹೇಳುವ ಮಾತನ್ನು ನೀವು ಒಂದು ಕಡೆ ಇಲ್ಲ ಅಲ್ಲ ಹೇಳಿ ರಾಮಾಂದ ಅಂತ ಯಾರ ಯಾರಾಮ ಅಂತ ಹೇಳಬಹುದಾ ಕಾಮನ್ ಅಂತ ಹೇಳಿಕ್ಕೆ ಕಾರಣನು ಉಂಟು ಯಾಕಂದ್ರೆ ಅವರು ಈ ಪ್ರಕರಣದಲ್ಲಿ ಮುಂದೆ ಬಂದು ಒಂದು ಇದು ಕೊಡ್ಬೇಕಿತ್ತು ಸ್ಟೇಟ್ಮೆಂಟ್ ಈ ವಿಷಯದಲ್ಲಿ ಯಾರೇ ಇರಲಿ ನನ್ನ ಕುಟುಂಬದವರು ಇರಲಿ ಒದ್ದೆ ಬಟ್ಟೆಯಲ್ಲಿ ಬಂದು ಅಣ್ಣಪ್ಪನ ಮಂಜುನಾಥನ ಹೆಸರು ನೀವು ಬಟ್ಟೆ ಒದ್ದೆ ಬಟ್ಟೆಯಲ್ಲಿ ಬರೋದಕ್ಕೆ ಹೆಣ್ಣ ತೆಗಿಲಿಕ್ಕೆ ನೆನಪಿಲ್ಲ ಆಯ್ತಾ ಅಯ್ಯೋ ಎಂತ ತಗೋದಿ ನೀವ್ ಯಾವ ಎಂತ ಏ ಸೀದಾ ಮಾತಾಡಿ ಬಡ್ರಿ ಏ ಸೀದಾ ಮಾತಾಡು ನೀನು ನಾಯಿ ಶುದಾ ಮಾತಾಡೋ ನಿಮ್ ಭಟ್ ನಿಮ್ಮ ಹತ್ರ ಆಯ್ತು ಬ್ಯಾವರ್ಚಿ ಹೊತ್ತ ಅಪ್ಪ ಏನೇನು ತಗೋದ ಬ್ಯಾವರ್ಚೆ ಹೊಟ್ಟೆಯಲ್ಲಿ ಯಾರು ನೀನು ಉಲ್ಟೆ ಯಾರಿಗೆ ಮಾತಾಡುದು ನೀನು ಭಕ್ಷ ಒದ್ಯ ಬಟ್ಟದಲ್ಲಿ ಯಾರು ಹೆಣ ತೆಗಿತಾರ ವದ್ಯ ಬಟ್ಟೆಯಲ್ಲಿ ಯಾರು ಹೆಣ ತೆಗಿಯೋದು ದೇವದೇನು ಹೊಟ್ಟೆ ಬಟ್ಟೆ ಹೆಣ ತೆಗಿತಾರ ಹೊಟ್ಟೆ ಬಟ್ಟೆ ಅಲ್ಲಿ ಪ್ರಮಾಣ ಮಾಡ್ಬೇಕು ರೋಡಲ್ಲಿ ಪ್ರಮಾಣ ಮಾಡ್ತಾರಾ ನೀನ್ ಹೇಳು ಭಕ್ಷ ನಿನ್ನೆಲ್ಲ ಕೇಳ್ಬೇಕು ನಾನು ಇನ್ನು ಮಾತಾಡೋ ನೀನು